ಸುಮ್ಮನೆ ನಂಬಿಕೆ ವ್ಯವಸ್ಥೆಗೆ ಬಸ್ ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಎಲೆಕ್ಷನ್ ಟೈಮ್ ಬಂದಾಗ ಹೇಳ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಗೆಲ್ತಾರೆ, ಅವ್ರು ಮಾಡೋ ಅಲ್ಕ ಕೆಲಸ ಮಾಡ್ತಾನೆ ಇರ್ತಾರೆ.
ಯಾರಿಗೂ ಓಟ್ ಹಾಕಲ್ಲ ಸ್ವಾಮಿ, ಏನಾದ್ರು ತಿಳ್ಕೊಳ್ಳಿ.
ಅಯ್ಯೋ, ಕೇಳಕ್ಕಿಲ್ಲ ಮಾಡಕ್ಕಿಲ್ಲ, ಅವರು ಸುಮ್ಮನೆ ಅವರು ಓಟ್ಗೋಸ್ಕರ ಬರ್ತಾರೆ, ಹೋಗ್ತಾರೆ.
ವೋಟ್ ಮಾಡ್ಬೇಕಾದ್ರೆ ಬಡವನೂ ಬೇಕು, ಶ್ರೀಮಂತನೂ ಬೇಕು ಅಂತಾರೆ.
ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಬಿಟ್ಟಿ ಭಾಗ್ಯಗಳನ್ನ ಬಂದ್ ಮಾಡ್ಬೇಕು.
ಅವ್ರು ಬಂದು ನಾಯಿ ಓಡ್ಸಂಗ ಓಡಿಸ್ತಾವ್ರ ನಮ್ಮನ್ನ.
ಮಾತಾಡಿ ಮಾತಾಡಿ ನಮ್ ಗಂಟ್ಲು ನೋವು ಎತ್ಕೊಳುತ್ತೆ ಹೊರ್ತು ಯಾವ್ದು ಏನು ಆಗಲ್ಲ.
ಇವರೇನೋ ಇಲ್ಲಿ ಕಾಂಗ್ರೆಸ್ನವ್ರು ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟು ನಾಳೆ ಪಾಕಿಸ್ತಾನ ಮತ್ತೆ ಬಾಂಗ್ಲಾದೇಶ್ ಥರ ಆಗ್ಬಿಟ್ರೆ ನಮ್ಮ ದೇಶ ನಾವು ಭಾರಿ ಕಷ್ಟದಲ್ಲಿ ಹೋಗ್ಬಿಡ್ತೀವಿ.
ಇದೊಂದು ಕ್ಷೇತ್ರದಲ್ಲಿ ಏನು ಅಳ್ಳಾಡ್ಸಕ್ಕಾಗುತ್ತೆ ರೀ ಅವ್ರಿಗೆ?
ನನ್ನ ಪ್ರಕಾರ ಇವಾಗಿನ ಜನ್ರೇಷನಲ್ಲಿ ವೋಟ್ ಅನ್ನೋದು it is all based on note.
Bengaluru South ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋದಕ್ಕೆ ನಾವು ಬೆಂಗಳೂರು ಸೌತ್ಗೆ ಬಂದಿದ್ದೀವಿ. ಇಲ್ಲಿ ಗೋವಿಂದರಾಜನಗರ, ವಿಜಯನಗರ, ಚಿಕ್ಕಪೇಟೆ ಹಾಗೆ ಪದ್ಮನಾಭ ನಗರ ಸೇರಿದಂತೆ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಇಲ್ಲಿ ಬಹಳ ಪ್ರಮುಖವಾಗಿ 1996ರಿಂದ BJPಯ ಭದ್ರಕೋಟೆಯಾಗಿದೆ ಈ Bengaluru South, ಅನಂತ್ ಕುಮಾರ್ ಅವರ ಕಾಲದಿಂದ. ಅದಾದ ನಂತರ tejaswi surya ಗೆಲ್ತಾ ಬರ್ತಾರೆ ಮೊದಲನೇ ಬಾರಿ. ಈಗ ಅವ್ರೇನು ಮಾಡ್ತಾರೆ, ಈ ಬಾರಿಯಲ್ಲಿ ಯಾವ ರೀತಿಯ ಹವಾ ಇದೆ? ಯಾಕೆಂದರೆ sowmya reddy ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಲ್ಲಿ ramalinga reddy ಅವರ ಪುತ್ರಿ sowmya reddy, ramalinga reddy ಅವರ ಕುಟುಂಬವೇ ಇಲ್ಲಿ ಒಂಥರ ಬೆಂಗಳೂರು ಸೌತಲ್ಲಿ ಸ್ಟ್ರಾಂಗ್ ಆಗಿದೆ. ಹಾಗಾದರೆ ಈ ಬಾರಿ tejaswi surya ಗೆಲ್ತಾರಾ, sowmya reddy ಗೆಲ್ತಾರಾ? ಬನ್ನಿ, ಜನರ ಮತದಾರನ ಮನದಾಳ ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ ಬೆಂಗಳೂರು ಸೌತ್ನಲ್ಲಿ.
ಒಳ್ಳೆಯವರು ಕೆಟ್ಟವರು ಅಂತೆಲ್ಲ ಬರಲ್ಲ ಇದರಲ್ಲಿ. ಇವಾಗ ನೋಡಿ ಎಕ್ಸಾಂಪಲ್ ಇಂಥವ್ರನ್ನೇ ತಗೊಳ್ಳಿ, ಎಲ್ಲ ಈ ಸ್ಟ್ರೀಟ್ ವೆಂಡರ್ಸು ಮತ್ತು ಕೆಲಸ ಮಾಡೋರು ಎಲ್ಲ ಮಿಡಿಲ್ ಕ್ಲಾಸ್ ಫ್ಯಾಮಿಲಿಗೆ ಮತ್ತು ಪುವರ್ ಪೀಪಲ್ಗೆ ಏಟ್ ಬೀಳ್ತಾರದು. ಎಲ್ಲ ರಾಜಕಾರಣಿಗಳೆಲ್ಲ ಈ ಪಕ್ಷ ಆ ಪಕ್ಷ ಅದೆಲ್ಲ ಸುಮ್ಮನೆ ಮಾಡ್ಕೊಂಡಿರೋದು ಹೆಸರು ವಾಸ್ತೆಗೆ ಅಷ್ಟೇ. ಅದು ಬಿಟ್ಟರೆ ನೋಡಿ, ಇವರು ಅವಾಗಿಂದಾನು ಚಿಕ್ಕ ವಯಸ್ಸಿಂದಾನು ಇದೇ ಕೆಲಸ ಮಾಡ್ತಾ ಇರ್ತಾರೆ. ಕೇಳಿ ನೋಡಿ ಬೇಕಂದ್ರೆ ಅವ್ರನ್ನ, ಇವ್ರು ಬೆಳೆದೇ ಇರಲ್ಲ, ಇವ್ರು ಇರೋ ಜಾಗದಲ್ಲೇ ಇದ್ದಾರೆ. ಬಟ್ ಬೇರೆಯವರೆಲ್ಲ ಶ್ರೀಮಂತರು. ಇವತ್ತು ಕೌನ್ಸಿಲರ್ ಆದವ್ನು ನಾಳೆ MP ಆಗ್ತಾನೆ, MP LM MLA ಆಗ್ತಾನೆ, ಪ್ರೆಸಿಡೆಂಟು, ಹಂಗೆ ಹೋಗ್ತಾನೆ ಇರುತ್ತೆ. ಅವ್ರದ್ದು ದುಡ್ಡು ಮಾಡ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಸೊ ಅವ್ರು ಮಾಡ್ತಾರೋ ರಾಜಕೀಯ ಪಕ್ಷ ಎಲ್ಲ ಯಾರಿಗೂ ಹೆಲ್ಪ್ ಆಗ್ತಾಯಿಲ್ಲ ಸರ್. ಇಲ್ಲಿ ಮಿಡಿಲ್ ಕ್ಲಾಸ್ಗೆ, ಪುವರ್ ಪೀಪಲ್ಗೆ ಅನ್ನೋರ್ಗೆ ಯಾರಿಗೂ ಅದು ₹1 ಹೆಲ್ಪ್ ಆಗ್ತಾಯಿಲ್ಲ. ಸುಮ್ಮನೆ ನಂಬಿಕೆ ವ್ಯವಸ್ಥೆಗೆ ಬಸ್ ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಎಲೆಕ್ಷನ್ ಟೈಮ್ ಬಂದಾಗ ಹೇಳ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಗೆಲ್ತಾರೆ, ಅವ್ರು ಮಾಡೋ ಅಲ್ಕ ಕೆಲಸ ಮಾಡ್ತಾನೆ ಇರ್ತಾರೆ. ಇವನು ಒಳ್ಳೆಯವನು ಅವ್ನು ಕೆಟ್ಟವನು ಅಂತೆಲ್ಲ ಜಡ್ಜ್ ಮಾಡೋಕ್ಕಿಂತ ಮುಂಚೆ ನಾವು ಕರೆಕ್ಟ್ ಆಗಿದ್ದೀವಾ, ನಾವು ಮಾಡ್ತಾ ಇದೀವಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ನಾವು ಅದಕ್ಕೆ ಓಟೇ ಹಾಕಲ್ಲ. ನಮಗೆ ಗೊತ್ತು ಅವನು ಅಲ್ಕಾನೆ ಇವನು ಅಲ್ಕಾನೆ ಅಂತ ಗೊತ್ತು, ಅದಕ್ಕೆ ಯಾರಿಗೂ ಓಟ್ ಹಾಕಕ್ ಹೋಗಲ್ಲ ನಾವು.
ನೋಟಾ ಒಂದು ಆಪ್ಷನ್ ಇದೆಯಲ್ಲ ಸರ್, ನೋಟಾ ಹಾಕ್ಬೋದಲ್ಲ?
ಇವಾಗೇನೋ ಅಂತಾರಲ್ಲ, ಅದು ಊಟಕ್ಕಿಲ್ದ ಉಪ್ಪಿನಕಾಯಿ ಇನ್ನೇನಕ್ಕೂ ಸಮಾನ ಅಂತಾರಲ್ಲ, ಆ ಥರ ಅದು ಯೂಸ್ ಇಲ್ಲ ಅಲ್ವಾ? ಅದನ್ನ ಹಾಕಿ ಏನು ಪ್ರಯೋಜನ? ಇವಾಗ ನೋಟಕ್ಕೆ ಏನ್ ಹಾಕಿ ಏನ್ ಮಾಡ್ತೀರಾ ಅದಕ್ಕೆ?
ಒಂದು ರಿಜಿಸ್ಟರ್ ಆಗುತ್ತಲ್ಲ, ಇಷ್ಟು ಜನರಿಗೆ ಯಾವ ಕ್ಯಾಂಡಿಡೇಟ್ ಇಷ್ಟ ಇಲ್ಲ, ಇವ್ರಿಗೆ ಯಾರೂ ಸರಿ ಇಲ್ಲ ಇಲ್ಲಿ,
ಅದರಿಂದ ಏನಾದ್ರು ಡಿಫ್ರೆನ್ಸ್ ಆಗುತ್ತಾ ಹೇಳಿ? ಇವಾಗ ಅದರಿಂದ ನಾವು ಮಾಡಿ ಏನಾದ್ರು ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ ನಾವು ಮಾಡ್ಬೋದು. ಇವಾಗ ಅದರಿಂದ ಏನು ಡಿಫ್ರೆನ್ಸ್ ಆಗಲ್ಲ ಅಂದ್ರೆ ಅದಕ್ಕೆ ಎಫರ್ಟ್ ಏನಕ್ಕೆ ಹಾಕೋಕೆ ಹೋಗ್ತೀರಾ?
ನಮ್ಮ ಕೆಲಸ, ನಮ್ಗಿರೋ ಬರೋ ಕೆಲಸನೆಲ್ಲ ಬಿಟ್ಟು ಓಟ್ ತಕೋಗ್ತೀವಿ ಅಂದ್ರೆ ನಮ್ಗೇನೋ ಕೆಲಸ ಕಾರ್ಯ ಇಲ್ಲ ಅಂತಲ್ಲ. ಓಕೆ, ನಮ್ಮ ದೇಶ ನಮ್ದು, ನಮ್ಮವರು ಅನ್ನೋದ್ರ ಬಗ್ಗೆ ಕಾಳಜಿ ಇದ್ರೇನೆ ನಾವು ಮಾಡಕ್ ಹೋಗ್ತೀವಿ. ಇವಾಗ ನಾವು ಅಷ್ಟೆಲ್ಲ ಮಾಡಕ್ ಹೋಗ್ತೀವಿ ಅಂದಮೇಲೆ ಅವ್ರಿಗೂ ಅದೊಂದು ರೆಸ್ಪಾನ್ಸಿಬಿಲಿಟಿ, ಅದೊಂದು ಕಾಳಜಿ ಅನ್ನೋದು ಇರ್ಬೇಕು ಅವ್ರಿಗೆ. ಅದು ಅವ್ರಿಗೆ ಇಲ್ಲ ಅಂದಮೇಲೆ ನಮಗೂ ಇಟ್ಕೊಳ್ಳೋದ್ರಲ್ಲಿ ಪ್ರಯೋಜನನೇ ಇಲ್ಲ ಅನ್ಸುತ್ತೆ. So it is waste of voting for any party it is. BJPನೋ Congress ಅಂತೆಲ್ಲ ಹೇಳಕ್ ಹೋಗ್ಬಾರ್ದು, ಯಾರೇ ಆದ್ರೂ ಅಷ್ಟೇನೆ. ಫಸ್ಟ್ ವೇಸ್ಟು ನನ್ನ ಪ್ರಕಾರ. ಇವಾಗಿನ ಜನ್ರೇಷನಲ್ಲಿ ವೋಟ್ ಅನ್ನೋದು it is all based on note.
ನಾವು BJP.
BJP ಯಾಕೆ bjp?
ನಮ್ bjp ಭಾರತ್, ನಾವು ಇಂಡಿಯನ್ಸ್ ಅಲ್ವಾ, ಹಿಂದೂಗಳು, ಅದಕ್ಕೆ.
ಈಗ ಇಂಡಿಯನ್ಸ್ಗೆ ಇವರೆಲ್ಲ
ಅಲ್ಲ, ಇಂಡಿಯನ್ಸ್ ಅಂದ್ರೆ ನಾವು ಗೌಡ್ರು.
ಕಾಂಗ್ರೆಸ್ ಅವ್ರು ಇಷ್ಟು ಗ್ಯಾರಂಟಿ, ನಿಮ್ಮ ಮಹಿಳೆಯರಿಗೆ ಶಕ್ತಿ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಕೊಟ್ಟಿದ್ದಾರೆ, ಗೃಹ ಜ್ಯೋತಿ ಕೊಟ್ಟಿದ್ದಾರೆ.
ಆದ್ರೂ ನಮ್ಮ ಇದು ಬಿಟ್ಕೊಡ್ಬಾರ್ದಲ್ಲ. BJP ಭಾರತೀಯ ಜನತಾ ಪಾರ್ಟಿ ಹಂಗೆ.
ಈಗ ಮತ್ತೊಂದ್ಸಾರಿ ನಿಮ್ ಕಷ್ಟ ಹೇಳ್ಕೊಳ್ಳೋದಕ್ಕೆ ಎಲೆಕ್ಷನ್ ಬಂದಿದೆ, MP election ಬರ್ತಾರ ಓಟ್ ಕೇಳಕ್ಕೆ?
ಬಂದ್ರೆ ನಾವ್ ಯಾರಿಗೂ ಹಾಕಲ್ಲ.
ಯಾಕೆ ಹಾಕಲ್ಲ?
ನಮ್ಗೆ ಹಾಕಿ ಏನು ಯಾರು ಏನು ಜಾಗನ ಕೊಟ್ಟಿಲ್ಲ, ನಮ್ಗೇನು ಅನುಕೂಲ ಮಾಡ್ಕೊಟ್ಟಿಲ್ಲ. ನಾವೆಲ್ಲ ರೋಡಲ್ಲಿ ನಿಂತ್ಕೊಂಡು ಕಷ್ಟ ಬೀಳ್ತೀವಿ. ಅವ್ರು ಬಂದು ಓಡ್ತೀವಿ, ಅವ್ರು ಬಂದು ನಾಯಿ ಓಡ್ಸಂಗೆ ಓಡಿಸ್ತಾವ್ರೆ ನಮ್ಮನ್ನ. ತಳ್ಕೊಂಡು ಓಡ್ ಬರ್ಬೇಕು. ಎಷ್ಟು ಕಷ್ಟ ನಾವು ಅನುಭವಿಸ್ತಾ ಇದೀವಿ. ಒಂದೊಂದು ಊಟ ಇಲ್ಲದ ಕೂಡ ಅನುಭವಿಸ್ತಾ ಇದೀವಿ ನಾವು.
ಅಲ್ಲ, ಇಲ್ಲಿ ಓಟ್ ಗೆದ್ದು MPಗಳಾಗಿದ್ದಾರೆ, tejaswi surya ಇದ್ದಾರೆ BJP ಇಂದ, ಕಾಂಗ್ರೆಸ್ ಇಂದ sowmya reddy ಸ್ಪರ್ಧೆ ಮಾಡಿದ್ದಾರೆ. ಯಾರು ನಿಮ್ ಕಷ್ಟನ ಯಾರು ಕೇಳ್ತಾರೆ ಅನ್ಸುತ್ತೆ?
ಇನ್ನು ಯಾರು ಏನು ಕೇಳಿಲ್ಲ.
ಯಾರು ಕೇಳಲ್ಲ. ಅಲ್ಲ, ಈಗ ನೆಕ್ಸ್ಟ್ ಓಟ್ ಕೇಳಕ್ಕಂತೂ ಬರ್ತಾರೆ,
ಬರುವಾಗ ನೋಡೋಣ.
ಹಾಗೇನ್ ಹೇಳ್ತೀರಾ?
ನೋಡ್ಬೇಕು, ಆ ಟೈಮಲ್ಲಿ ಏನು ಹೇಳಕ್ ಬರುತ್ತೋ ಅವಾಗ ಹೇಳ್ತೀವಿ ಅಷ್ಟೇ.
ನಾವು ಬಂದು ಬೆಂಗಳೂರಿಗೆ ಬಂದು ನಾನು 14 ವರ್ಷ ಹುಡುಗಿ ಬಂದಿದ್ದು. 50 ವರ್ಷದಿಂದ ಏನು ತೊಂದರೆ ಇಲ್ಲ. ಈ ಕಡೆ ಈ ಹೂವಕ್ಕೆ ಹಾಕಿನ ಈ ಥರ ಬಂದಿರೋದು. ಅವರಾಗೆ ಇದ್ದಾಗೆಲ್ಲ ramalinga reddy ಇದ್ದಾಗ ಇಲ್ಲ, ನಾವು ಎಂಥ ಇದು ಬಂದಿದ್ರೂ ಏನು ತೊಂದರೆ ಕೊಟ್ಟಿಲ್ಲ. ಈ ವರ್ಷ ಮಾತ್ರ ಇದು ಬಂದು ಈ ಥರ ಆಗಿರೋದು. ಈಗ ನೋಡಿ, ಗಾಡಿ ತಳ್ಕೊಂಡು ಈ ಬಿಸಿಲಲ್ಲಿ ನಿಂತ್ಕೊಂಡು ನಾವು ವ್ಯಾಪಾರ ಮಾಡಬೇಕು. ಈ ಕಾಂಪ್ಲೆಕ್ಸ್ ಬಂದು ಎಲ್ಲ ಪ್ಲೇ ಗ್ರೌಂಡ್ ಇತ್ತು, ಅದು ವಾಟರ್ ಟ್ಯಾಂಕ್ ಒಂದೇ ಇರ್ತಿತ್ತು. ನಾವು 5-5 ರೂಪಾಯಿ ಸೇರಿಸಿ ಎಲ್ಲ ಕಾಂಪ್ಲೆಕ್ಸ್ ಕಟ್ಟಿದ್ದೀವಿ, ಅದು ನಮಗೆ ಕೊಟ್ಟಿಲ್ಲ. ಇರೋರೆಲ್ಲ ಮಾಡ್ಕೊಂಡ್ರು, ಇಲ್ರೋರ್ಗೂ ಇಲ್ಲ. ಆಯ್ತಾ? ಈ ಥರ ನಾವು ಹಣವಸ ಬೀಳ್ತೀವಿ. 5 ಮಕ್ಕಳನ್ನ ಸಾಕಬೇಕು, ಏನೋ ಹೊಟ್ಟೆಗೆ ಮನೆ ಬಾಡಿಗೆ ಹಾಲು ಮೂಳು ಕಷ್ಟ ಇರ್ತದಲ್ಲ. ನೋಡಿ, ಈಗ ಕೊಟ್ಟವ್ರೆ, ಏನು ಮಾಡೋಣ?
ಈಗ ಎಲೆಕ್ಷನ್ ಬಂತು ಮತ್ತೊಂದ್ಸಾರಿ, ಯಾರಿಗೆ ಓಟ್ ಹಾಕಿ ಗೆಲ್ಲಿಸ್ತೀರಾ?
ಇನ್ನು ಯಾರಿಗೂ ಓಟ್ ಹಾಕಲ್ಲ ಸ್ವಾಮಿ, ಏನಾದ್ರು ತಿಳ್ಕೊಳ್ಳಿ, ನಾವು ಹಾಕಕ್ಕೆ ಹೋಗಲ್ಲ.
ಎಲ್ಲಿ ವ್ಯಾಪಾರಿಗಳು ಯಾವಾಗ ಎತ್ತಾಕೊಂಡು ಹೋದ್ರೆ ಅಂಗಡಿ ಎಲ್ಲ ಹೊಡೆದಾಕಿ ಆವತ್ತಿಂದ ಜೀವನ ಏನು ನಡೀತದೆ, ಏನು ನಡೆಯುತ್ತೆ?
ಈ ಎಲೆಕ್ಷನ್ ಬಂತು, ನಿಮ್ ಕಷ್ಟ ಕೇಳೋರೆಲ್ಲ ಬರ್ತಾರಲ್ಲ.
ಅಯ್ಯೋ, ಕೇಳಕ್ಕಿಲ್ಲ, ಬಾಡಕ್ಕಿಲ್ಲ. ಅವರು ಸುಮ್ಮನೆ ಅವರು ಓಟ್ಗೋಸ್ಕರ ಬರ್ತಾರೆ, ಹೋಯ್ತಾರೆ.
ಇಷ್ಟನಾ ಈ ವೋಟ್ ಕೇಳಕ್ ಬರೋರ್ಗೆ ಹೇಳ್ಬೇಕು.
ಮಾತಾಡಿ ಮಾತಾಡಿ ನಮ್ ಗಂಟ್ಲು ನೋವು ಎತ್ಕೊಳುತ್ತೆ ಹೊರ್ತು ಯಾವ್ದು ಏನು ಆಗಲ್ಲ. ಈಗಾಗ್ಲೇ 5 ತಿಂಗ್ಳು 6 ತಿಂಗ್ಳು ಆಯ್ತು. ಈಗ ಇವಾಗ ಕೊಡ್ತೀವಿ ಅವಾಗ ಕೊಡ್ತೀವಿ ಅಂತ ಆಸೆ ಹುಟ್ಟಿಸ್ತಾನೆ ಅವ್ರೆ, ಇನ್ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಅವ್ರೆ. ಈಗ ಮಳೆಗಾಲ ಬಂತು ಅಂದ್ರೆ ಮಕ್ಳು ಮರಿನ ಹಾಕೊಂಡು ಇಲ್ಲಿ ವನವಾಸ ಹೆಂಗಿರೋದು? ಈಗ 2 ಲಕ್ಷ ನಾವು ಖರ್ಚು ಮಾಡಿ ದಸರಾ ಹಬ್ಬಕ್ಕೆ ಹೊಸದು ಅಂತ ಮಾಡಿಸ್ಕೊಂಡು ಅದನ್ನ BBMP ಬಂದು ಹೊಡೆದಾಕಿದ್ರು. ಹೊಡೆದಾಕಿ ಈಗ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾವ್ರೆ, ಆಸೆ ಹುಟ್ಟಿಸ್ತಾವ್ರೆ, ನಿರಾಸೆ ಮಾಡ್ತಾನೆ ಅವ್ರೆ. ನಾವ್ ಇವತ್ ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹಿಂಗೆ ಹೇಗ ಮುಂದಕ್ಕೆ ಹಾಕೊಂಡು ಹೋಗ್ತಾನೆ ಅವ್ರೆ.
ವೋಟ್ ಕೇಳಕ್ ಬಂದೇ ಬರ್ತಾರಲ್ಲ.
ಬರ್ತಾರೆ. ಅವಾಗ ನಾವು ಅವಾಗ್ಲೂ ಹೇಳಿದೀವಲ್ಲ, ಅಂಗಡಿ ಕಿತ್ತಾಕ್ದಾಗ್ಲೂ ಹೇಳಿದೀವಲ್ಲ, ಓಟ್ ಮಾತ್ರ ಕೇಳಕ್ಕೆ ಎಲ್ಲ ಬರ್ತೀರಾ, ಕೈ ಕಾಲು ಎಲ್ಲ ಹಿಡಿತೀರಾ. ಇವಾಗ ನೋಡಿದ್ರೆ ಎಲ್ಲ ಇದ್ ಮಾಡ್ತಾ ಇದ್ದೀರಾ ಅಂತ.
ಕೊಡ್ತೀರಾ ಈಗ ಓಟು?
ಆ ಅಯ್ಯ, ಈ ಸತಿ ಇನ್ಯಾರು ಕೊಡಣ ಅಲ್ಲ, ಇನ್ನೇನಕ್ ಹಾಕಣ ಹೇಳಿ?
ಕೊಡ್ತೀರಾ ಈ ಸರಿ ಓಟು?
ಇವಾಗ ನಮ್ ಮಕ್ಳು ಮರಿ ಎಲ್ಲ ಬೀದಿ ಪಾಲಾಗಿದೀವಲ್ಲ, ಇವಾಗ ಬಂದು ನಮ್ ಕಷ್ಟ ಸುಖ ನೋಡ್ತಾವ್ರ.
ವೋಟ್ ಮಾಡ್ಬೇಕಾದ್ರೆ ಬಡವನೂ ಬೇಕು, ಶ್ರೀಮಂತನೂ ಬೇಕು ಅಂತಾರೆ. ಬಟ್ ವೋಟ್ ಮಾಡೋದೆಲ್ಲ ಮಿಡಿಲ್ ಕ್ಲಾಸು ಸ್ಲಮ್ ಅವರೇ ಮಾಡೋದೇ ಹೊರತು ಅಫಿಷಿಯಲ್ ಬಂದು ವೋಟ್ ಮಾಡಲ್ಲ. ಹಂಗೆ ಮಾಡಂಗೆ 100% ವೋಟ್ ಆಗಿರೋದು. 58%, 60% ಆಗುತ್ತೆ ಅಂದರೆ ಮಿಡಿಲ್ ಕ್ಲಾಸ್ ಮಾಡ್ತಿರೋದಕ್ಕೆ ಆಗ್ತಾ ಇರೋದು.
ಹೌದು
ಅವರು ಮನ್ಸು ರೋಸಿದ್ರು ಅಂದ್ರೆ ಅವರು ಕೂಡ ವೋಟ್ ಮಾಡೋದಂದ್ರೆ ಇನ್ನೂ ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಯಾವನು ಬಿಲ್ಡಿಂಗಲ್ಲಿ ಇರೋನು ಬಂದೇನು ವೋಟ್ ಮಾಡೋ, ಇವ್ರನ್ನ ಯಾರನ್ನೂ ಗೆಲ್ಲಿಸ್ತಾ ಇಲ್ಲ.
ಹೌದು,
ತಪ್ಪು ತಿಳ್ಕೊಬೇಡಿ, ಮಿಡ್ಲ್ ಕ್ಲಾಸ್ ಅವ್ರು ಯಾರಿದ್ರು ಅವರೇ ಮಾಡ್ತಾ ಇರೋದು.
ನಿಜ. ಹೋಗ್ಲಿ,
ವೋಟ್ ಮಾಡೋಂಗೆ ವ್ಯಾಲ್ಯೂ ಇಲ್ಲ ಅಂದ್ರೆ ಏನು ಅಂತ ಅರ್ಥನೇ ಆಗ್ತಿಲ್ಲ.
ಈ ಸಾರಿ ನಿಮ್ ಮುಂದೆ ಮತ್ತೆ ಆಯ್ಕೆ ಬಂದಿದೆ.
ಹಾಂ ಸರ್.
ಯಾರು ಕೆಲಸ ಮಾಡಿದ್ದಾರೆ, ಯಾರು ಒಳ್ಳೆಯವರು ಅಂತೀರಾ? ಇಬ್ರು ಇದಾರೆ, sowmya reddy ಅವರು, Tejaswi Surya.
ಸರ್, ಮೇಡಮ್ ಅವರು ಮಾಡಿದ್ದಾರೆ, ಅವರು ಮಾಡಿದ್ದಾರೆ. ಬಟ್ ನಾವು ಯಾರ ಪರನೂ ವಿರುದ್ಧನೂ ನಾವಲ್ಲ ಮೇಡಮ್. ನಮ್ಗೆ ಯಾರು ಒಳ್ಳೇದು ಮಾಡ್ತಾರೋ.
ನಮ್ಮ ದೇಶ ಉಳಿಬೇಕು ಅಂದ್ರೆ ಮೋದಿಯಾಗಿ ಓಟ್ ಕೊಡ್ಬೇಕು ಸರ್.
ಕಾಂಗ್ರೆಸ್ ಇಲ್ಲಿ ರಾಜ್ಯದ ನೋಡಿ ಸ್ವಲ್ಪ ಗ್ಯಾರಂಟಿಗಳೆಲ್ಲ.
ಸರ್, ಕಾಂಗ್ರೆಸ್ ಗ್ಯಾರಂಟಿಗಳು ತಗೊಂಡು ಏನು ಮಾಡ್ತೀರಾ ಸರ್? ಗ್ಯಾರಂಟಿ ತಗೊಂಡು ಏನು ಮಾಡ್ತೀರಾ? ಗ್ಯಾರಂಟಿಯಿಂದ ಎಷ್ಟು ಜನ ಹಾಳಾಗ್ತಾ ಇದಾರೆ, ಎಷ್ಟು ಇದಾಗ್ತಾ ಇದೆ. ಗ್ಯಾರಂಟಿ ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ. ಬಸ್ಗಳಲ್ಲಿ ನೋಡಿದ್ರೆ ಯಾವ ಬಸ್ಸಲ್ಲಿ ಹೋಗ್ಲಿ ಜಗಳನೇ. ಲೇಡೀಸ್ ಬಂದ್ಬಿಟ್ರೆ ನನಗೆ ಯಾವನ್ ಕೂಡ ಕೇಳಿದ್ದ, ಯಾವನ್ ಬಡಿ ಅವಾಚ್ಯ ಶಬ್ದಗಳೇ. ಇವನ್ CMಗಳು ಅವಾಚ್ಯ ಶಬ್ದಗಳೇ ಸರ್. ನಾನು ಮೊನ್ನೆ ದಾವಣಗೆರೆ ಹೋಗ್ತಾ ಇದ್ದೀನಿ,
ಮೊನ್ನೆ ಕಂಡಕ್ಟರ್ಗೆ ಕಪಾಳ ಕೊಡ್ತಾರೆ.
ಅದು ಈ ಅವಶ್ಯಕತೆ ಇಲ್ಲ ಸರ್. ಅನ್ನೆಸರಿ ರಾಜ್ಯದ ಇದನ್ನ ಹಾಳು ಮಾಡ್ತಾರೆ, ಬೊಕ್ಕಸ ಹಾಳು ಮಾಡ್ತಾ ಇರೋದು. ಅಭಿವೃದ್ಧಿ ಆಗ್ತಾ ಇಲ್ಲ ಏನು ಕೂಡ. ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಖಂಡಿತವಾಗ್ಲೂ ಇವೆಲ್ಲ ಬಿಟ್ಟಿ ಭಾಗ್ಯಗಳನ್ನ ಬಂದ್ ಮಾಡಬೇಕು, ಜನರಿಗೆ ಕೆಲಸ ಕೊಡಬೇಕು, ಬೇರೆ ರೀತಿಯಿಂದ ಅದನ್ನ ಜನರಿಗೆ ದುಡ್ಡು ಹೋಗೋ ಥರ ಮಾಡ್ಬೇಕು ಬೇರೆ ರೀತಿಯಿಂದ.
ನಮ್ಮ ಮತ ತೇಜಸ್ವಿ ಸೂರಿಗೆ.
ಯಾಕೆ ಮೇಡಮ್?
ನಮ್ಗೆ ಅವರು ಬೇಕು, ಅದಕ್ಕೆ.
ಒಳ್ಳೆ ಕೆಲಸಗಳು ಮಾಡಿದಾರೆ 5 ವರ್ಷದಲ್ಲಿ?
ಮಾಡಿಲ್ಲ, ಮಾಡ್ತಾರೆ ಅನ್ಕೊಂಡಿದೀವಿ. ಏನ್ ಅಂತ ಕೆಲಸ ಏನ್ ಮಾಡಿಲ್ಲ ಅವರು. ಆದ್ರೂ ಇರ್ಲಿ ಅನ್ಕೊಂಡಿದೀವಿ.
ಏನ್ ಮಾಡ್ಬೇಕು ಅವರು ಒಳ್ಳೆ ಕೆಲಸಗಳು ಅಂತ?
ಇನ್ನೂ ಮಸ್ತ್ ಇದೆ ರೀ ಕೆಲಸ ಮಾಡೋದು. ಏನು ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀರಿನ ವ್ಯವಸ್ಥೆ ಸರಿ ಇಲ್ಲ. ಯಾವುದು ಮಾಡಿಲ್ಲ, ಯಾವ ಕಡೆನೂ ನೋಡ್ತಾನೆ ಇಲ್ಲ ಯಪ್ಪ.
ಹ್ಮ್ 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 ಆದ್ರೂ ಅವ್ರಿಗೆ ಓಟು ಅಂತೀರಲ್ಲ, ಯಾಕೆ?
ಏನೋ ನಮ್ಮ ಇದು BJP ಬರ್ಬೇಕು ಅನ್ಕೊಂಡಿದೀವಿ ಅಷ್ಟೇ.
ಮೋದಿಗಾಗಿ ಓಟ್ ಹಾಕ್ತೀರಾ?
ಇವ್ರಿಗಾಗಲ್ಲ, ನಾವು ಮೋದಿಗಾಗ ಹಾಕ್ತಿದೀವಿ.
ಮೋದಿಗಾಗಿ ಹಾಕ್ತೀರಾ? ಓಕೆ. ಕಾಂಗ್ರೆಸ್ ಮಹಿಳೆಯರಿಗೆ ಎಷ್ಟು ಗ್ಯಾರಂಟಿಗಳನ್ನ ಕೊಟ್ಟಿದೆ, ಎಲ್ಲ ಮಾಡಿದೆ.
ಏ, ಎಷ್ಟ್ ದಿವಸ ಇರುತ್ತೆ ಅದೆಲ್ಲ?
ಅದು ಬೇಕಿಲ್ಲ ಮಹಿಳೆಯರಿಗೆ ಅದೆಲ್ಲ. ಸೋಂಬೇರಿಗಳು ಮನೇಲಿ ಇರೋರಿಗೆಲ್ಲ 2-2 ಸಾವಿರ ಏನಕ್ಕೆ ಬೇಕು?
ಜನ ಮತ ಹಾಕೋಕೆ ರೆಡಿ ಇಲ್ಲ. ಬೆಂಗಳೂರಿನಲ್ಲಿ ಒಂದು 50 to 60% voting ಆಗುತ್ತೆ. ಯಾಕೆ ಓಟ್ ಹಾಕ್ಬೇಕು ಸ್ವಾಮಿ, ನಮ್ಗೆ ಯಾವ ಸಂಸದರು ಬಂದ್ರು ಏನೂ ಕೆಲಸ ಮಾಡಲ್ಲ, ಯಾವ ಗ್ಯಾರಂಟಿನೂ ಉಪಯೋಗಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಮತ್ತಷ್ಟು ಜನರನ್ನ ಮಾತನಾಡ್ಸೋಣ, ಯಾರಿಗೆ ಮತ ಹಾಕೋದಕ್ಕೆ ಮನಸ್ಸು ಮಾಡ್ತಾ ಇದ್ದಾರೆ, ಮತದಾರನ ಮನದಾಳದಲ್ಲಿ ಜನ ಏನ್ ಹೇಳ್ತಾರೆ. ಚುನಾವಣೆ ಬಂತಲ್ವ ಸರ್?
ಹೌದು.
ಮತ್ತೆ ಅಭ್ಯರ್ಥಿಗಳು ಕಾಂಗ್ರೆಸ್ bjp ಇಂದ ಇದ್ದಾರೆ, tejaswi surya, sowmya reddy. ಯಾರು ಒಳ್ಳೆಯವರು? ನಿಮ್ಮ ಮತದಾರನ ಮನದಾಳ ನಿಮ್ದು ಯಾರ ಕಡೆ ಇದೆ?
Tejaswi Surya.
ಯಾಕೆ?
See, we need youngsters who can change the plan.
Sowmya Reddy ಕೂಡ ಯಂಗ್ಸ್ಟರೇ.
ಖಂಡಿತ, ಬಟ್ ಎಫೆಕ್ಟಿವ್ ಆಗಿ ಒಬ್ಬರು ಯಾರು ಕೆಲಸ ಮಾಡ್ತಿದ್ದಾರೆ, like from the lockdown time if you see, so there are changes which is happening, like through corona ಬಹಳ ಜನಕ್ಕೆ ತೊಂದರೆ ಆಗಿತ್ತು, ಬಹಳ ಬಡವರಿಗೆ. ಸೊ tejaswi surya ಎಲ್ಲೋ ಒಂದು ಕಡೆ ಎಲ್ಲರಿಗೂ ಅನುಕೂಲ ಆಗಿದೆ. ಬೆಡ್ಸಿಂದ ಇರ್ಬೋದು, ಇಲ್ಲ ಹಾಸ್ಪಿಟಲ್ಸು, ಆಕ್ಸಿಜನ್ ಸಿಲಿಂಡರ್ಸ್ ಇರ್ಬೋದು. So he has done lot of things. So considering that, I am taking
Tejaswi Surya best, ಮತ್ತೆ ಮುಂದುವರಿಲಿ ಅಂತೀರಾ?
ಖಂಡಿತ ಸರ್.
ಸೊ ಕೇಂದ್ರದಲ್ಲಿ ಮೋದಿನಾ ಅಥವಾ ಪರ್ಯಾಯನ?
Modi, Narendra Modi.
ಯಾಕೆ?
Because we need changes in central also. Looking ಖಂಡಿತ, ಬಟ್ ಇವಾಗ ಆಗಿರೋ ಚೇಂಜಸ್ ಏನಂತ ನೋಡಿದ್ರೆ, ಕೆಲವರು ಹೇಳ್ಬೋದು ಪೆಟ್ರೋಲ್ ಚಾರ್ಜಸ್ಸು ಅದು ಇದು ಏನೋ ಬಜೆಟ್ ದಿನ ಬಳಕೆ ವಸ್ತುಗಳಲ್ಲಿ ಏನಾದರೂ ಒಂದು ಇದ್ದೇ ಇರುತ್ತೆ, and everyone has to go through that.
ಬೇಕು ಅಂದ್ರೆ ಮೋದಿ ಬದಲಾಗಬೇಕಲ್ಲ ಸರ್? ದಿನಬಳಕೆ ವಸ್ತುಗಳು.
But ನಾವು ಕಂಟ್ರೀಸ್ ಲೆವೆಲಲ್ಲಿ ನೋಡಿದ್ರೆ, India is standing apart from ಎಲ್ಲ ಕಂಟ್ರೀಸ್ಗೂ. ಸ್ವಲ್ಪ ಡಿಫ್ರೆಂಟ್ ಆಗಿದ್ದೀವಿ, and we have a culture and heritage from a long time. So definitely we stand apart, and if Modi is there, definitely he'll show that we are apart from others.
ಒಳ್ಳೆಯವರು ಅನ್ನೋದೇನೋ ಕೆಲಸ ಮಾಡಿರೋದು ನೋಡ್ತಾರೆ ಎಲ್ಲ ಜನ. ಬಂದ್ಬಿಟ್ಟು tejaswi surya ಅವರಷ್ಟು ಕೆಲಸ ಯಾರು ಮಾಡೋಕ್ಕಾಗಲ್ಲ. ಇನ್ನೂ 10 ವರ್ಷ ಬಿಟ್ಟು ಬಂದರೂ ಈ ಕ್ಷೇತ್ರ ಮಾತ್ರ bjp ಇದೆ.
96ರಿಂದ bjp ಇದೆ, ಇನ್ನು bjp ಇದೆ ಅಂತ.
ಹೌದು, ಅಲ್ಲ, ಎಲ್ಲ ಜಗತ್ತೇ ಒಪ್ಪಿದ ಮೇಲೆ ವಿಶ್ವಗುರು ಅಂತ ಮೋದಿ ಅವ್ರನ್ನ ಇದೊಂದು ಕ್ಷೇತ್ರದಲ್ಲಿ ಏನು ಅಳ್ಳಾಡ್ಸಕ್ಕಾಗುತ್ತೆ ರೀ ಅವ್ರಿಗೆ? ಯಾವುದೇ
tejaswi surya ಒಳ್ಳೆ ಕೆಲಸಗಾರ ಅಂತ ಮಾಡ್ತಾ ಇದಾರೆ.
ಹೌದು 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 ಹೌದು, ನೀವು ಇಲ್ಲಿ ನೋಡ್ಬೋದಲ್ಲ ಎಲ್ಲ ಅವ್ರ ಕೆಲಸ ಯಾವ ಥರ ಇದೆ ಅಂತ.
ಯುವಕರಾದ್ರೂನು.
ಲಾಸ್ಟ್ ಟೈಮ್ MLA ಎಲೆಕ್ಷನಲ್ಲೇ ಸೋತಿದ್ದಾರೆ ಅವರು. MPಲಿ ಏನಪ್ಪ ಅಂದರೆ, ಈಗ ಅವ್ನು ನಿಲ್ಸಕ್ ಬೇಕಲ್ಲ ಕ್ಷೇತ್ರದಿಂದ ಅಂತ ಕೊಡೋದಪ್ಪ. ಪಕ್ಷದಿಂದ ತಂದೆ ಮತ್ತು ತಂದೆ ಮಕ್ಕಳು, ತಾಯಿ ಮಕ್ಕಳು, ಈ ಥರ ಅವ್ರವ್ರದ್ದೇ ಪಕ್ಷದಿಂದ ಫ್ಯಾಮಿಲಿ ಎಲೆಕ್ಷನ್ ಮಾಡ್ತಾರೆ ಅವರಷ್ಟೇ.
ಎಲ್ಲ ಕೆಲಸಗಾರರು ನಮ್ಮ tejaswi surya ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಕರಪ್ಷನ್ ಇಲ್ಲ, ಮೇಯ್ನ್ ನಮ್ಗೆ ಅದು ಬೇಕಾಗಿದೆ. ಇಷ್ಟು ವರ್ಷಗಳಿಂದ ಮೋದಿ ಸರ್ಕಾರ 10 ವರ್ಷ ಬಂದಮೇಲೆ ದೇಶಕ್ಕೆ ಎಷ್ಟು ಒಳ್ಳೇದಾಗಿದೆ, ಏನೇನು ಆಗ್ತಾ ಇದೆ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ. Lot of works has been done all over India. ಇದಕ್ಕೆ
ಎಂಪ್ಲಾಯ್ಮೆಂಟ್ ಇಲ್ಲ ಅಂತಾರೆ ಮೋದಿ ಸರ್ಕಾರದಲ್ಲಿ.
ಎಂಪ್ಲಾಯ್ಮೆಂಟ್, ಸಿ, 140 crore ಪೀಪಲ್ಗೆ ಎಂಪ್ಲಾಯ್ಮೆಂಟ್ ಕೊಡೋದು ಭಾರಿ ಕಷ್ಟ ಇದೆ.
ಇವರೇನೋ ಇಲ್ಲಿ ಕಾಂಗ್ರೆಸ್ನವ್ರು ಬಿಟ್ಟಿ ಭಾಗ್ಯ ಕೊಟ್ಬಿಟ್ಟು ನಾಳೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ್ ಥರ ಆಗ್ಬಿಟ್ರೆ ನಮ್ಮ ದೇಶ ನಾವು ಭಾರಿ ಕಷ್ಟದಲ್ಲಿ ಹೋಗ್ಬಿಡ್ತೀವಿ. ಸೊ ಆ ಬಿಟ್ಟಿ ಭಾಗ್ಯಗಳೆಲ್ಲ ಏನು ಕೊಡ್ತಾ ಇಲ್ಲ ಮೋದಿಯವರು. ಏನೇನು ಕೊಡಬೇಕೋ ಬಡವರಿಗೆ, ರೈತರಿಗೆ, ಗ್ಯಾಸು, ಸಿಲಿಂಡ್ರು, ಹೆಣ್ಮಕ್ಳಿಗೆ ಟಾಯ್ಲೆಟ್ಸ್ ಅಂಥವು ಕೊಡ್ತಾ ಇದ್ದಾರೆ, ಬೇಸಿಕ್ ಥಿಂಗ್ಸ್. ಅದು ಬಿಟ್ಟರೆ ಇನ್ನು ಬೇರೆ ರೀತಿಲಿ ಎಲ್ಲ ಫ್ರೀ ಭಾಗ್ಯ ಕೊಟ್ಟು ದೇಶನ ಬೇರೆ ರೀತಿಯಲ್ಲಿ ತೊಗೊಂಡೋಗೋದು ಯಾರಿಗೂ ಇಷ್ಟ ಇಲ್ಲ ಇದು. ಸೊ ಮೋದಿ ಬಂದಮೇಲೆ ನಮ್ಮ ದೇಶ ಅಭಿವೃದ್ಧಿ ಆಗಿರೋದ್ರಿಂದ ಮೋದಿಗೆ ನಾವು ಓಟ್ ಕೊಡ್ತೀವಿ. ಇಲ್ಲಿ ಕೆಲಸ ಮಾಡ್ತಾ ಇರೋರ್ಗೂ ಓಟ್ ಕೊಡ್ತೀವಿ. ಯಾವುದೇ ಕಾಂಗ್ರೆಸ್ ಏನೇ ಇದಕ್ಕೂ ನಾವು ಇದು ಮಾಡೋಕ್ಕೆ ಹೋಗಲ್ಲ. ಗಿಮಿಕ್ಗೆ ಏನೇ ಫ್ರೀ ಕೊಟ್ರೂ ನಾವು we are against that as a honest person of Bangalore and India.
Bengaluru South ಮತದಾರನ ಮನದಾಳವನ್ನ ತಿಳ್ಕೊಳ್ಳೋಕೆ ಹೊರಟಾಗ ಇಲ್ಲಿನ ಜನ ನಮ್ಗೆ ಹೇಳ್ತಾ ಇರುವಂಥದ್ದು, ಜಯನಗರ ಭಾಗದಲ್ಲಿ, BTM ಭಾಗದಲ್ಲಿ ಮಾರುಕಟ್ಟೆ ವ್ಯಾಪಾರಿಗಳಿಗೆ ಸಮಸ್ಯೆ ಇದೆ. ಇಲ್ಲಿನ ಶಾಸಕರು, ಸಂಸದರು ನಮ್ಮ ಸಮಸ್ಯೆಯನ್ನ ಕೇಳ್ತಾ ಇಲ್ಲ ಅನ್ನುವಂಥ ನೋವನ್ನ ಜನ ಹೇಳ್ತಾ ಇದ್ದಾರೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಹಳ ಪ್ರಭಾವ ಬೀರುವಂತ ವಿಚಾರ ಇದಾಗಬಹುದು. ಯಾಕೆ ಅಂತ ಹೇಳಿದ್ರೆ ಸ್ಥಳೀಯವಾಗಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆ ಬಹಳ ಇದೆ. ಬಹಳಷ್ಟು ಜನ narendra modi ನೋಡಿ ಮತ ಹಾಕ್ತಾ ಇದ್ದಾರೆ ಹೊರತು ಸ್ಥಳೀಯ MP candidate ನೋಡಿ ಮತ ಹಾಕೋದಿಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗ್ತಾ ಇದೆ. tejaswi surya ಅವರ, sowmya reddy ಅವರ ಅಂತ ಕೇಳಿದಾಗ sowmya reddy ಅವ್ರಿಗೆ ಮತ ಹಾಕ್ತೀವಿ, ramalinga reddy ಅವರು ನಮಗೆ ಸ್ಪಂದಿಸ್ತಾರೆ, ನಮ್ಮ ಕಷ್ಟಗಳನ್ನ ಕೇಳ್ತಾರೆ ಅನ್ನುವ ಮಾತುಗಳು ಜಾಸ್ತಿ ಕೇಳಿ ಬರ್ತಾ ಇವೆ. ಹಾಗಾಗಿ ಈ ಬಾರಿ Bengaluru South ಒಂಥರ ಪೈಪೋಟಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದು Bengaluru South ಲೋಕಸಭಾ ಕ್ಷೇತ್ರದ ಮತದಾರನ ಮನದಾಳ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, oneindia kannada, Bengaluru South.